ಅಸ್ಸಲಾಮಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಯಾರೆಲ್ಲ ನನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡ್ತಿದ್ದೀರಾ ಎಲ್ಲರಿಗೂ ತುಂಬ thanks, ತುಂಬ ಧನ್ಯವಾದಗಳು. ಏನಿವತ್ತು ಇವತ್ತೇನು ಹೇಳೋಕೆ ಹೋಗ್ತಿದ್ದೀರಾ, ಏನು ಟಿಪ್ಸ್ ಇದೆ ಅಂತ ಅಂದ್ಕೊಂಡಿದ್ದೀರಾ? ಇವತ್ತು ಏನೂ ಟಿಪ್ಸ್ ಇಲ್ಲ. ಬಟ್ ನಾಳೆ ನಂದು ಬರ್ತಡೇ ಇದೆ. ಅದಕ್ಕೋಸ್ಕರ ನಾನು ಏನೋ ತೋರಿಸ್ಬೇಕು ಅಂದ್ಕೊಂಡು ನಿಮಗೆ ವಿಡಿಯೋ ಮಾಡಿದೆ. ಏನು ಅಂದರೆ, ನಮ್ಮ ಹಸ್ಬೆಂಡ್ ನನಗೋಸ್ಕರ ನನಗೆ ಒಂದು ವರ್ಷದಿಂದ ಮನಿ ಸೇವಿಂಗ್ ಮಾಡ್ತಾಯಿದ್ದಾರೆ, ಹುಂಡಿಯಲ್ಲೇ ಸೇವಿಂಗ್ ಮಾಡ್ತಾಯಿದ್ದಾರೆ. ಅದು ಎಷ್ಟಿದೆ ಏನು ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಯಾಕೆ ಮನಿ ಸೇವಿಂಗ್ ಮಾಡ್ತಾಯಿದ್ದಾರೆ ಅಂದರೆ, ನನಗೆ 2 ವರ್ಷದಿಂದನೂ ನನಗೆ ಮಂಗಲಸೂತ್ರ ತೊಗೋಬೇಕು ಅಂದರೆ ತುಂಬ ಇಷ್ಟ ಆಯಿತು. ಯಾಕೆ ಅದು ತೊಗೊಳಕ್ಕೆ ಆಗ್ತಾ ಇರಲಿಲ್ಲ. ಆದರೆ ಹೋದ ವರ್ಷ ತಗೊಡ್ತೀನಿ ಅಂತ ಪ್ರಾಮಿಸ್ ಮಾಡಿದರು ನನಗೆ. ಆವಾಗಿಂದನೇ ನನಗೆ daily 500, 1000, 2000 ಆ ಥರ ತಂದು ಈ ಥರ ಹುಂಡಿಯಲ್ಲಿ ಹಾಕ್ತಾಯಿದ್ರು. ಅದು ಎರಡು ಕೂಡ ಫುಲ್ಲಾಗೋಗಿದೆ, ಎರಡು ಕೂಡ ತುಂಬ ಆಗೋಗಿದೆ. ಇದನ್ನು ಇವತ್ತು ಓಪನ್ ಮಾಡಿ ಎಷ್ಟಿದೆ ಅಂತ ನೋಡೋದು ಅಂದ್ಕೊಂಡಿದ್ದೀನಿ. ಇದರಿಂದ ನನಗೆ ಮಂಗಲಸೂತ್ರ ತಗೊಡ್ತಾರಂತೆ ಇವತ್ತೇ. ಫಸ್ಟು ಇದು ಎಷ್ಟಿದೆ ಅಂತ ನೋಡಿಬಿಟ್ಟು ನಾನು ಏನು ತೊಗೊಂಡು ಬಂದೆ, ಎಷ್ಟಾಯಿತು, ಏನು ಎಷ್ಟು ಗ್ರಾಮು ತೊಗೊಂಡೆ ಅನ್ನೋದು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಹೇಳ್ತೀನಿ. ಇದನ್ನು ಓಪನ್ ಮಾಡೋದ ಬನ್ನಿ.
ತುಂಬ ದಿನದ ಆಸೆ ಇದು, ನಾನು ಮಂಗಲಸೂತ್ರ ತಗೋಬೇಕು ಅಂತ. ಕೇಳಿ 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 ನಾನುವೇ ಸಾಕಾಗೋದೆ. ಯಾಕೆ ಅಂದರೆ ಪಾಪ ಅವ್ರಿಗೂ ಕೂಡ ಪ್ರಾಬ್ಲಮ್ಸ್ ಇರುತ್ತೆ ಅಲ್ವಾ, ಗಾಡಿ ಲೋನ್ ಕಟ್ಟಬೇಕು, ಪ್ರತಿಯೊಂದು ಅದು ಇದೆಲ್ಲ ಪ್ರಾಬ್ಲಮ್ಸ್ ಇರುತ್ತೆ. ನಾನು ಅರ್ಥ ಮಾಡ್ಕೋಬೇಕಲ್ವಾ. ಬಟ್ ಹೋದ ವರ್ಷ ಅಂತೂ ತೊಗೊಳಕ್ಕಾಗಿಲ್ಲ. ಆವಾಗ ನಾನು ಬೇಜಾರು ಮಾಡ್ಕೊಂಡಿರುವಾಗ ಅವ್ರಿಗೂ ಕೂಡ ಬೇಜಾರಾಯಿತು. ಬೇಜಾರಾದಾಗ ಸರಿ, ನಾನು ಕೂಡ savings ಮಾಡಿ ನೆಕ್ಸ್ಟು ವರ್ಷ ಏನಿದೆ ಆವಾಗ ನಿನಗೆ ತೊಗೊಡ್ತೀನಿ ಅಂತ ಹೇಳಿದರು. ಹಾಗೆಯೇ ಹುಂಡಿ ತಂದು ಅದರಲ್ಲಿ ಎಕ್ಸ್ಟ್ರಾ ಕೆಲಸಗಳೇನು ಮಾಡ್ತಾರೆ ಅದನ್ನು ಅಮೌಂಟ್ ಏನಿದೆ ಅದನ್ನು ತಂದು ಹಾಕ್ತಾಯಿದ್ರು. ಇವಾಗ ಒಂದಿನ ಬೆಳಗ್ಗೆಯಿಂದ ಸಂಜೆವರೆಗೆ ಆದರೆ ಮತ್ತೆ ಎಕ್ಸ್ಟ್ರಾ ಏನಾದರೂ 9 ಗಂಟೆ ಮೇಲೆ ಆ ಥರ ಏನಾದರೂ ಬಾಡಿಗೆ ಸಿಕ್ಕಿದ್ರೆ, ಇಲ್ಲಾಂದರೆ ಎಕ್ಸ್ಟ್ರಾ ಕೆಲಸಗಳೇನಾದರೂ OT ಥರ ಆ ಥರ ಏನಾದರೂ ಮಾಡ್ತಾರಲ್ಲ, ಅದು ಏನಿದೆ ಅಮೌಂಟನ್ನ, ಆ ಅಮೌಂಟನ್ನ ತಂದು 1 ರೂಪಾಯಿನೂ ಖರ್ಚು ಮಾಡದೆ ಹಾಗೆ ಅದನ್ನು ತಂದು ಹುಂಡೀಲಿ ಹಾಕ್ಬಿಡ್ತಾಯಿದ್ರು. ನನಗೂ ಅಷ್ಟು ಸೇರಿಸ್ತಾರೆ ಇವರು ಇಷ್ಟೆಲ್ಲ ಅಮೌಂಟು ಅಂದ್ಕೊಂಡೇ ಇರಲಿಲ್ಲ. ಯಾಕೆಂದರೆ ಗಂಡಸರು ಗೊತ್ತಲ್ಲ, ಒಂದಿನ ಎರಡು ದಿನ ಅದಾದಮೇಲೆ ಮತ್ತೆ ಕೆಲಸ ಇಲ್ಲ ಹಾಗೆ ಹೀಗೆ ಅಂತ ಹೇಳ್ತಾರೆ ಅಂದ್ಕೊಂಡೆ. ಬಟ್ ಇವರು ಆ ಥರ ಮಾಡಿಲ್ಲ.
ತುಂಬಾ ಖುಷಿಯಾಯಿತು. ಅವ್ರು ತಗೊಡ್ತಾರೋ ತಗೊಡಲ್ವೋ ಗೊತ್ತಿಲ್ಲ, ಬಟ್ ದಿನ ನನಗೋಸ್ಕರ ಅಂತ ಸೇವಿಂಗ್ ಮಾಡ್ತಾಯಿದ್ದಾರಲ್ಲ, ಅದು ನೆನೆಸ್ಕೊಂಡ್ರೆ ತುಂಬ ಖುಷಿಯಾಗುತ್ತೆ ಅಲ್ವಾ? ಪ್ರತಿಯೊಂದು ನೋಟು ತಂದು ಹಾಕ್ಬೇಕಾದ್ರೂ ಅದು ನನಗೋಸ್ಕರ, ನನ್ನ ಖುಷಿಯಾಗಿಡಬೇಕು ಅನ್ನೋಗೋಸ್ಕರ ತಂದು ಸೇವಿಂಗ್ ಮಾಡ್ತಾರಲ್ಲ ಅಂತ ಅದು ಖುಷಿಯಾಯಿತು. ನಾನು ರೇಗಿಸ್ತಾ ಇದ್ದೆ, ನಿಜ ನೀವೇನೇ ಸೇರಿಸಿದ್ರ ಇದೆಲ್ಲ ಅಂದ್ಕೊಂಡು. ಬಟ್ ಅಷ್ಟು ನಾನು ಅವರು ತಂದು ನನ್ನ ಕೈಲಿ ಕೊಡ್ತಾ ಇರಲಿಲ್ಲ ಅಮೌಂಟು, ಅವರೇ ತಂದು ಅವ್ರ ಕೈಯಾರೆ ಅವರೇ ಹಾಕಬೇಕಾಗಿತ್ತು. ಆ ಥರ ಅವರು ಇದು ಮಾಡ್ಕೊಂಡಿದ್ರು. ನೋಡಿ, ನನಗಂತೂ ತುಂಬಾ ಖುಷಿಯಾಯಿತು. ನನಗೋಸ್ಕರ ನೀವು ಒಂದಿನ ತಗೊಡೋದು ಇದೆಯಲ್ಲ, ಅದು ಖುಷಿನೇ ಬೇರೆ. ಈ ಥರ ನನಗೋಸ್ಕರ ಸೇವಿಂಗ್ ಮಾಡಿ, ನನಗೋಸ್ಕರ ಕೆಲಸ ಮಾಡಿ ತಂದು ಸೇವಿಂಗ್ ಮಾಡಿ ನನಗೋಸ್ಕರ ತಗೊಡ್ತೀನಿ ಅಂತಾರಲ್ಲ, ಈ ಖುಷಿನೇ ಬೇರೆ ಅಲ್ವಾ? ಯಾರಿಗೆ ಈ ಪುಣ್ಯ ಸಿಗುತ್ತೆ? ನನಗಂತೂ ಈ ಥರ ಪುಣ್ಯ ಸಿಕ್ಕಿದೆ. ಎಷ್ಟಿದೆ ಏನು ಅಂತ ಗೊತ್ತಿಲ್ಲ. ಫಸ್ಟ್ ಎಲ್ಲ 500 ರೂಪಾಯಿ ನೋಟ್ಗಳೇ ತುಂಬ ಇದೆ. 1000 ರೂಪಾಯಿ, 2000 ರೂಪಾಯಿ ಆ ಥರ ತಂದೆಲ್ಲ ಹಾಕ್ತಾಯಿದ್ರು. ಮತ್ತು 1000 2000 ಹಾಕಿಲ್ಲ ಅಂದರೂ ಕೂಡ 500 ರೂಪಾಯಿ ನೋಟಂತೂ ಹಾಕ್ತಾಯಿದ್ರು ಅವರು daily. ನನಗೋಸ್ಕರನಂತ ಎಕ್ಸ್ಟ್ರಾ ಕೆಲಸಗಳೇನಿದೆ ಅದನ್ನೆಲ್ಲ ಮಾಡ್ತಾಯಿದ್ರು. ತಗೊಳ್ಳೇಬೇಕು ಈ ವರ್ಷ, ಏನೇ ಆದರೂ ತಗೊಳ್ಳೇಬೇಕು ಅಂತ ಅವರು ಕೂಡ ಟಾರ್ಗೆಟ್ನ ಇಟ್ಕೊಂಡಿದ್ರು. ಅದಕ್ಕೋಸ್ಕರ ನನಗೆ ಎಷ್ಟು ಖುಷಿ ಆಗ್ತಿದೆ ಅಂದರೆ ತುಂಬಾ ಖುಷಿ ಆಗ್ತಿದೆ, ಬಟ್ ತೋರಿಸ್ಕೊಳಕ್ಕಾಗ್ತಾಯಿಲ್ಲ. ಪರವಾಗಿಲ್ಲ. ಬರ್ಡೇಗೆ ಅಂತಲೇ ನಾನು ಅಂದ್ಕೊಂಡೆ, ಏನು ಸ್ವಲ್ಪ ಸೇರಿಸಿರ್ತಾರೆ ಅಷ್ಟೇ, ಅದರಲ್ಲಿ ಏನು ಬರುತ್ತೆ ಅಂದ್ಕೊಂಡಿದ್ದೆ. ಬಟ್ ಇಷ್ಟೆಲ್ಲ ಸೇರಿಸಿರ್ತಾರೆ ಅಂದ್ಕೊಂಡು ನೋಡಿ, ಒಂದರಲ್ಲಿ 2000, 1000 ಆ ಥರ ಹಾಕಿದ್ರು. ನನಗೆ ಹೇಳ್ತಾ ಇರಲಿಲ್ಲ, ಹಾಕಿದ್ದೀನಿ ಅಂತಲೂ ಹೇಳ್ತಾ ಇರಲಿಲ್ಲ. ಎಷ್ಟು ಹಾಕಿದ್ರಿ ಇವತ್ತು ಅಂತ ಕೇಳಿದ್ರೆ, 100 ರೂಪಾಯಿ ಆಗ್ತಾ ಅಷ್ಟೇ, ನನ್ನ ಹತ್ರ ಎಲ್ಲಿದೆ ದುಡ್ಡು ಅಂತ ಎಲ್ಲ ಹೇಳ್ತಾಯಿದ್ರು. ನನಗೆ ಇವಾಗ ನೋಡಿದ್ರೆ ಶಾಕ್ ಆಗ್ತಾಯಿದೆ, ಎಷ್ಟೆಲ್ಲ ಸುಳ್ಳು ಹೇಳಿದ್ದೀರಾ ಅಂತ. ನಾನು ನಿಜ ಹೇಳಿದರೆ ಯಾವುದಾದ್ರೂ ಪ್ರಾಬ್ಲಮ್ ಬಂದರೆ ಅದನ್ನೇ ತೊಗೊಳ್ಳಿ, ಇನ್ನೊಂದು ಸತಿ ಕೊಡಿಸೋರಂತೆ ಅಂತ ಹೇಳ್ತೀಯಾ ಅಂದ್ಕೊಂಡು ಹೇಳಿಲ್ಲ ಅಷ್ಟೇ. ಇವಾಗೆಲ್ಲ ಸಾಲ್ವ್ ಆಗುತ್ತೆ ಬಿಡು ಅಂತ ಇದ್ರು. ನೀವು ಕೂಡ ಸೇವಿಂಗ್ ಮಾಡಬೇಕಾದ್ರೆ ಈ ಥರ ಎಲ್ಲ savings ಮಾಡಿ, ನಿಮಗೂ ಕೂಡ ಹೆಲ್ಪ್ ಆಗುತ್ತೆ ಮುಂದೆ ಒಂದಲ್ಲ ಒಂದಿನ. ಯಾಕೆಂದರೆ ಗೋಲ್ಡ್ ಮೇಲೆ ಇನ್ವೆಸ್ಟ್ ಮಾಡಿದ್ರೆ ಯಾವತ್ತೂ ಕೂಡ ಮೋಸ ಹೋಗಲ್ಲ. ನಾವು ಎಷ್ಟು ಹಾಕಿರ್ತೀವಿ ಅಷ್ಟು ದುಡ್ಡಾದರೂ ಬರುತ್ತೆ. ಇನ್ನೂ ಒಂದು ವರ್ಷ 2 ವರ್ಷ ಬಿಟ್ಟು ಅದನ್ನು ನೋಡಿದ್ರೆ ನೆಕ್ಸ್ಟು ನಮಗೆ ಅದರಿಂದ ಇನ್ನೂ ಸ್ವಲ್ಪ ದುಡ್ಡನ್ನ ಸಿಗುತ್ತೆ ಅಲ್ವಾ? ಯಾಕೆ ನೀವು ಹುಂಡಿಲೇ ಸೇವಿಂಗ್ ಮಾಡಬೇಕಾ? ಬ್ಯಾಂಕ್ ಇದೆ ಇವಾಗ, ಪ್ರತಿಯೊಂದು ಪ್ರತಿಯೊಂದು ಸೌಲಭ್ಯಗಳಿದೆ, ಅದರಲ್ಲೂ ಕೂಡ ನೀವು ಸೇವಿಂಗ್ ಮಾಡ್ಬೋದಲ್ಲ, ಆ ಥರ ಕೂಡ ಸೇವಿಂಗ್ ಮಾಡ್ಬೋದಲ್ಲ ಅಂತ ಅನ್ಬೋದು ನೀವು. ಆದರೆ ಈ ಥರ ಹುಂಡಿಲಿ ಸೇವಿಂಗ್ ಮಾಡೋದ್ರಿಂದ ಅದ್ರ ಬಗ್ಗೆ ನಾವು ತೊಗೋಬೇಕು, ಮತ್ತು ಓಪನ್ ಮಾಡಿ ತೊಗೋಬೇಕು ಅನಿಸಲ್ಲ. ಯಾಕೆಂದರೆ ಹೊಟ್ಟೆ ಉರಿಯುತ್ತೆ, ಓಪನ್ ಮಾಡಿ ಅದನ್ನು ತೆಗಿಬೇಕು ಅಂತ ಹೇಳಿದ್ರೆ ಹೊಟ್ಟೆ ಉರಿಯುತ್ತೆ. ಇವಾಗ ಬ್ಯಾಂಕಲ್ಲಿದ್ದರೆ ಫೋನ್ಪೇಲಿ ಆರಾಮಾಗಿ ನಾವು ಯೂಸ್, ಅಯ್ಯೋ ಇವತ್ತು ಯೂಸ್ ಮಾಡ್ಕೊಳ್ಳೋದಾ ನಾಳೆ ಹಾಕ್ಕೊಳ್ಳೋದಾ ಅಂತ ಅನಿಸುತ್ತೆ. ಆದರೆ ಈ ಥರ ಹುಂಡಿಲಿ ಸೇವಿಂಗ್ ಮಾಡಬೇಕಾದ್ರೆ ಆ ಥರ ಅನಿಸಲ್ಲ. ಅದು ಓಪನ್ ಮಾಡಬೇಕಾ, ಇಷ್ಟೇ ದಿನ ನಾವು ಸೇರಿಸಿದ್ದೀವಿ, ಮತ್ತು ಇನ್ನೊಂದು ಸ್ವಲ್ಪ ದಿನ ಅಲ್ವಾ, ಸ್ವಲ್ಪ ದಿನ ಅಲ್ವಾ ಅಂತ ನಾವು ವೆಯ್ಟನ್ನು ಮಾಡ್ತಾ ಇರ್ತೀವಿ. ಅದಕ್ಕೋಸ್ಕರ ಇದು ಜಾಸ್ತಿ ನಮ್ಮನೇಲಿ ಯೂಸ್ ಮಾಡೋದು ಅಂದರೆ ಈ ಥರ ಹುಂಡಿಗಳಲ್ಲಿ ನಾವು ಜಾಸ್ತಿ ಯೂಸ್ ಮಾಡ್ತೀವಿ. ಫಸ್ಟಿಂದ ನಾವೇ ಅಂತಲ್ಲ, ನಮ್ಮಮ್ಮನೂ ಕೂಡ ಆ ಥರನೇ ಹುಂಡಿಲೇ ಅವರು ಸೇವಿಂಗ್ ಮಾಡೋದು ಫಸ್ಟಿಂದನೂ ಅಭ್ಯಾಸ ಆಗೋಗಿದೆ. ನನ್ನ ಅಭ್ಯಾಸ ಇವರು ಕೂಡ ಆ ಥರನೇ ಮಾಡ್ಕೊಂಡಿದ್ದಾರೆ. ಬಟ್ ಅವ್ರು ಸೇರಿಸ್ತಾ ಇರಲಿಲ್ಲ, ನನಗೋಸ್ಕರ ಸೇರಿಸಿರೋದು ಅಷ್ಟೇ. ಮತ್ತು ಈ ಥರ savings ನಿಮ್ಮ ಹಸ್ಬೆಂಡ್ ಕೂಡ ಮಾಡ್ತಾರಾ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ಇವರು ಕೂಡ ಯಾವತ್ತೂ ಕೂಡ ಈ ಥರ savings ಮಾಡಿಲ್ಲ, ಆದರೆ ಬ್ಯಾಂಕಲ್ಲಿ ಆ ಥರ ಇಡ್ತಾಯಿದ್ರು. ಬಟ್ ಈ ಥರ ನನಗೋಸ್ಕರ ಪ್ರತಿಯೊಂದು ನೋಟು ನಿನಗೋಸ್ಕರನೇ ಅಂತ ತಂದು savings ಮಾಡ್ತಾಯಿರೋದು ಇದೇ ಫಸ್ಟ್ ಟೈಮ್ ಇದು. ಬಟ್ ನನಗೆ ಹೇಳಿರ್ಲಿಲ್ಲ, 100 ರೂಪಾಯಿ ಆಗ್ತೆ, 200 ರೂಪಾಯಿ ಆಗ್ತೆ, ಅಷ್ಟೇ ಸೇವಿಂಗ್ ಕೆಲಸ ಆಗ್ತಾಯಿರೋದು, ಇನ್ನೆಲ್ಲಿ ಕೆಲಸ ಆಗ್ತಿದೆ ಅಂತ ನನಗೆ ಹೇಳ್ತಾಯಿದ್ರು. ಆದರೆ ಆಗ್ತಾಯಿದ್ರು, ಬಟ್ ನನಗೆ ಹೇಳ್ಕೊಡ್ತಾ ಇರಲಿಲ್ಲ. ಅದಾದಮೇಲೆ ಕೆಲಸಗಳು ಏನಿದೆ ಅಂದರೆ ಎಕ್ಸ್ಟ್ರಾ ಕೆಲಸಗಳು ಏನು OT ಮಾಡ್ಬೋದು. ಮತ್ತು ಇವಾಗ ಒಂದು ದಿನಕ್ಕೆ ಇಷ್ಟು ಬಾಡಿಗೆ ಅಂತ ಇರುತ್ತೆ, ಇಷ್ಟು ಬಾಡಿಗೆ ಆದಮೇಲೆ ಎಕ್ಸ್ಟ್ರಾ ಬಾಡಿಗೆ ಹೊಡಿತಾರಲ್ಲ, ಆ ದುಡ್ಡನ್ನು ನನಗೋಸ್ಕರ ಅಂತ ತಂದಾಕ್ತಾಯಿದ್ರು. ಆ ಥರ ಎಲ್ಲ ಮಾಡ್ತಾಯಿದ್ರು, ಆ ಥರ savings ಮಾಡ್ತಾಯಿದ್ರು. ನಾನು ಕೇಳಿದೆ, ಇಷ್ಟೆಲ್ಲ ಹೇಗೆ ನೀವು savings ಮಾಡ್ತಾಯಿದ್ರಿ, ನನಗೆ ಹೇಳೇ ಇಲ್ವಲ್ಲ ಒಂದು ಮಾತು ಅಂತ. ಕೋಪನೂ ಬತ್ತು ಮತ್ತು ಖುಷಿನೂ ಆಗ್ತು. ಕೋಪ ಏನಕ್ಕೆ ಮಾಡ್ತೀಯಾ, ಮಾಡ್ತಾ ಇರೋದು savings ನಿನಗೋಸ್ಕರ ಅಲ್ವಾ ಅಂತ. ಆದರೂ ಇಷ್ಟು ದುಡ್ಡಲ್ಲಿ ಒಂದು ಚಿಕ್ಕದೇನಾದರೂ ಬಂದರೂ ಕೂಡ ತುಂಬಾ ಖುಷಿಯಾಗುತ್ತೆ. ಅದು ಸಾಯೋವರೆಗೂ ಇಟ್ಕೋತೀನಿ. ಯಾಕೆ ಅಂದರೆ ಇದು ನನಗೋಸ್ಕರ savings ಮಾಡಿ ತಂದಿರೋದು, ಇದು ನನಗೆ ಅಂತಲೇ savings ಮಾಡಿರೋದು ಇದು. ಅದಕ್ಕೋಸ್ಕರ ತುಂಬಾ ಖುಷಿಯಾಗುತ್ತೆ. ಇದರಲ್ಲಿ ಏನೇ ತೊಗೊಂಡ್ರು ನನಗೆ ತುಂಬಾ ಖುಷಿಯಾಗುತ್ತೆ. ಆಮೇಲೆ ಇಷ್ಟು ಹಣದಲ್ಲಿ ಏನು ಬರಲ್ಲ, ಚಿನ್ನದ ರೇಟ್ ನೋಡಿ ಗಗನಕ್ಕೇರಿದೆ, ಇಷ್ಟು ಅಮೌಂಟಲ್ಲಿ ಬರಲ್ಲ ಅನಿಸುತ್ತೆ, ಬಿಡಿ ಪರವಾಗಿಲ್ಲ ಅಂತ ಕೂಡ ಹೇಳಿದೆ. ಬಟ್ ಅವ್ರು
ಟೋಟಲ್ ಎಷ್ಟಿದೆ ಎಲ್ಲ ಸೇರಿ?
ಟೋಟಲ್ಲು 68,000.
68,000.
68,906 ರೂಪಾಯಿ.
200 ರೂಪಾಯಿ ಏನಕ್ಕೆ ಕಡಿಮೆ ಮಾಡಿಬಿಟ್ರಿ?
200 ರೂಪಾಯಿ ಕಡಿಮೆ ಹಾಕ್ಬೇಕಿತ್ತು ಈಗ. ಹಾಕ್ಸ್ಬಿಟ್ಟು ಹಿಂಗೆ ಹಾಕ್ಬಿಡೋದಾ, ಆಮೇಲೆ ಹಾಕ್ಬಿಟ್ಟು ಇದು ಮಾಡಿ ಹಾಕ್ಬಿಡೋದು.
ಹಾಗೆ
70,000 ಆದ್ಮೇಲೆ ತಗೊಳ್ಳೋದು ಬರುವ ವರ್ಷ.
100 ರೂಪಾಯಿ ಒಂದು ವರ್ಷ ಹಾಕ್ತೀರಾ, ಸೇವಿಂಗ್ ಮಾಡ್ತೀರಾ?
ಇನ್ನೇನು ಮಾಡೋದು?
ಇದಿರೋದು ಒಂದು ವರ್ಷ.
ಒಂದು ವರ್ಷ. ಒಂದು ವರ್ಷ ಅಲ್ಲ, 50 ಆಗಸ್ಟ್ ಎಂಡು ಹೋದ ವರ್ಷ.
ಹೋದ ವರ್ಷ.
ಆಗಸ್ಟ್ ಎಂಡು.
ಆವಾಗ ಡಿಸೈಡ್ ಮಾಡಿದ್ದು ಕೊಡಿಸ್ಬೇಕು ಅಂತ.
ಇಲ್ಲಿಗೆ ಆಗೈತೆ, ಇನ್ನು ಮುಂದಕ್ಕೆ ನೋಡೋದು.
ಮುಂದೆ ಮುಂದೆ ನೋಡೋದಂದ್ರೆ ಜಾಸ್ತಿ ಕೊಡಿಸ್ಬೇಕು ಅಂತನಾ?
ಇಲ್ಲೂ 500 ರೂಪಾಯಿ ಐತೆ.
<laughs> ನೀವೇ ಎತ್ತಿಟ್ಟಿರೋದಾಗಾದ್ರೆ.